ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತಿನ ಹಣ 2000ಕ್ಕಾಗಿ ಸುಮಾರು 1 ಕೋಟಿ 22 ಲಕ್ಷ ಫಲಾನುಭವಿಗಳಿದ್ರೆ ಪ್ರತಿಯೊಬ್ಬರು ಕೂಡ ಕಾಯ್ತಾ ಇದ್ದಾರೆ. ಇಂದು ಜಮಾ ಆಗತ್ತೆ, ನಾಳೆ ಜಮಾ ಆಗತ್ತೆ ಅಂತ ಕಳೆದ 1.5 ತಿಂಗಳಿಂದ ಕಾಯ್ತಾ ಇದ್ದಾರೆ. ಈ ಒಂದು ತಿಂಗಳಲ್ಲಿ ಕೂಡ ಜಮಾ ಆಗತ್ತೆ ಅಂತ ಅನ್ನೋದಾದ್ರೆ 20 ದಿನ ಆಯ್ತು, ಇನ್ನೂ ಕೂಡ ಜಮಾ ಆಗ್ತಾ ಇಲ್ಲ. ನಿಮಗೆ ಡೌಟ್ಸ್ ಕೂಡ ಉಂಟಾಗತ್ತೆ. ಒಂದು ವೇಳೆ ಗೃಹಲಕ್ಷ್ಮಿ ಯೋಜನೆ ಹಣ ಏನಾದ್ರೂ ಬಂದಾಯ್ತಾ, ಈ ಒಂದು ಗ್ಯಾರಂಟಿ ಯೋಜನೆಗಳು ಬಂದ್ ಮಾಡ್ತಾರ, ಸರ್ಕಾರಕ್ಕೆ ಆರ್ಥಿಕ ಪರಿಸ್ಥಿತಿ ಹೊರೆ ಬಿದ್ದಿದೆ, ಸರ್ಕಾರದ ಬಳಿ ದುಡ್ಡಿಲ್ಲ, ಹಾಗಾದ್ರೆ ಈ ಹಣ ಜಮಾ ಮಾಡ್ತಾರಾ ಇಲ್ವಾ, ಡೌಟ್ಸ್ಗಳು ಕಾಡ್ತಾ ಇರ್ತದೆ. ಹಾಗಾದ್ರೆ ಈ ಒಂದು ಹೇಳಿಕೆಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ? ಹಾಗಾದ್ರೆ ಈಗ ನಾಳೆನೂ ಕೂಡ ಜಮಾ ಆಗತ್ತೆ ಅಂತ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಯಾವ ಯಾವ ಜಿಲ್ಲೆಗಳಿಗೆ ಹಣ ಜಮಾ ಈಗಾಗಲೇ ಆಗಿದೆ, ಇನ್ನು ಯಾವ ಯಾವ ಜಿಲ್ಲೆಗಳಿಗೆ ಮೊದಲನೇ ಹಂತದಲ್ಲಿ ಸ್ಪೀಡಾಗಿ ಜಮಾ ಆಗತ್ತೆ, ಈ ಎಲ್ಲ ವಿಷಯದ ಕುರಿತಾಗಿ ಸಂಪೂರ್ಣವಾದ ಮಾಹಿತಿಯನ್ನ ಡೀಟೇಲ್ ಆಗಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಸೊ ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನೇರವಾಗಿ ನಾವು ಟಾಪಿಕ್ಗೆ ಬರೋಣ. ಆಕ್ರೋಶವಂತೂ ಪ್ರತಿಯೊಬ್ಬ ಮಹಿಳೆಯರು ಕೂಡ ವ್ಯಕ್ತಪಡಿಸ್ತಾ ಇದ್ರೆ, ಇದು ನಮಗೆ ಗೊತ್ತಿರತಕ್ಕಂತಹ ವಿಷಯ. ಸೊ ನಾವು ಕೂಡ ನಿಮ್ಮ ಜಾಗದಲ್ಲಿ ನಿಂತು ನೋಡಿದ್ದೆ ಆದ್ರೆ ನಮಗೂ ಕೂಡ ಅದೇ ಗತಿ ಕಾಣಿಸುತ್ತೆ. ಹೌದು, ಈಗ ನೀವು ಆಕ್ರೋಶ ಪಡೋದ್ರಲ್ಲಿ ಯಾವುದೇ ಸಂಶಯವಿಲ್ಲ, ಇದು ಸರಿಯಾಗಿರ್ತಕ್ಕಂಥದ್ದು. ಯಾಕಂದ್ರೆ ಸರ್ಕಾರಕ್ಕೆ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದೆ ಆದ್ರೆ, ಪ್ರತಿಭಟನೆ ಮಾಡಿದ್ದೆ ಆದ್ರೆ ದುಡ್ಡನ್ನ ಬೇಗನೆ ರಿಲೀಸ್ ಮಾಡ್ತಾರೆ. ಇದು ಕಳೆದ 2 ಸಾರಿ ಆಗಿದೆ. ಈಗ ಕೊಪ್ಪಳದಲ್ಲಿ ಕೂಡ ಸ್ಟ್ರೈಕ್ ಆಗಿತ್ತು 11ನೇ ಕಂತಿನಲ್ಲಿ, 16ನೇ ಕಂತಿನಲ್ಲಿ ಕೂಡ ಸ್ಟ್ರೈಕ್ ಆಗಿತ್ತು, ಪ್ರತಿಭಟನೆಗಳನ್ನ ಮಾಡಲಾಗಿತ್ತು. ಈ ಎಲ್ಲ ವಿಷಯವನ್ನ ನೀವು ತಿಳ್ಕೊಂಡಿರ್ತೀರಿ, ಒಬ್ಬೊಬ್ಬರು ತಿಳ್ಕೊಂಡಿರೋದಿಲ್ಲ. ಪ್ರತಿಭಟನೆ ಯಾವಾಗ ನಡೆಯುತ್ತೆ, ಆಕ್ರೋಶ ಯಾವಾಗ ವ್ಯಕ್ತಪಡಿಸ್ತೀರಿ, ಯಾವಾಗ ಈಗ ಸ್ಪೀಡಾಗಿ ಹಣ ಜಮಾ ಮಾಡಲಿಕ್ಕೆ ಸರ್ಕಾರ ಆದಷ್ಟು ಪ್ರಯತ್ನ ಮಾಡುತ್ತೆ. ಸದ್ಯಕ್ಕೆ ಇದು ಸರ್ಕಾರಕ್ಕೆ ಕೂಡ ಅದೇ ಗತಿ ಆಗಿದೆ. ಆಕ್ರೋಶ ವ್ಯಕ್ತಪಡಿಸಿರುವುದು ಆ ಮಾಧ್ಯಮಗಳಲ್ಲಿ ಹರಿದಾಡ್ತಕ್ಕಂತಹ ಮಾಹಿತಿಯನ್ನ ನೋಡಿರ್ತಾರೆ. ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇದ್ರ ಬಗ್ಗೆ ಒಂದು ಸ್ಪಷ್ಟನೆ ಕೂಡ ಕೊಟ್ಟಿದ್ದಾರೆ. ಆ ಗೃಹಲಕ್ಷ್ಮಿ ಯೋಜನೆ ನಮ್ಮ ಕರ್ನಾಟಕದಲ್ಲಿ ಎಲ್ಲ ಗೃಹಲಕ್ಷ್ಮಿಯರಿಗೆ ಜಮಾ ಆಗೇ ಆಗತ್ತೆ, ಇದು ಬಂದ್ ಆಗೋದಿಲ್ಲ ಅಂತಕ್ಕಂತಹ ಆಶ್ವಾಸನೆ ಭರವಸೆಯನ್ನ ಕೊಟ್ಟಿದ್ದಾರೆ. ಆಗ ಮಹಾರಾಷ್ಟ್ರದಲ್ಲಿ ಕೂಡ ಒಂದು ಸ್ಕೀಮ್ ಇತ್ತು, 2000 ಕೊಡ್ತಕ್ಕಂಥದ್ದು, ಅದು ಬಂದ್ ಆಗಿದೆ. ನಮ್ಮ ಗೃಹಲಕ್ಷ್ಮಿ ಹಾಗಲ್ಲ, ಕಳೆದ ಈಗ 20ನೇ ಕಂತುವರೆಗೂ ಕೂಡ ಹಣ ಜಮಾ ಆಗಿದೆ, ಯಾವುದೇ ರೀತಿ ತೊಂದರೆ ಇಲ್ಲ. ಆದರೆ ಈಗ ಮಹಾರಾಷ್ಟ್ರದಲ್ಲಿ ನೋಡ್ಬೋದು, ಬಿಜೆಪಿ ಸರ್ಕಾರ ಬಂದಿದೆ, 2-3 ಕಂತುಗಳನ್ನು ಹಾಕಿ ತದನಂತರ ನಿಲ್ಲಿಸಿಬಿಟ್ಟಿದ್ದಾರೆ. ಆ ರೀತಿ ನಮ್ಮಲ್ಲಿ ಆಗೋದಿಲ್ಲ, ಎಲ್ಲ ಗ್ಯಾರಂಟಿ ಯೋಜನೆಗಳನ್ನು ನಾವು ಕೊಡ್ತಾ ಹೋಗ್ತೇವೆ. ಈಗ ಗೃಹಲಕ್ಷ್ಮಿ ಯೋಜನೆ ಮುಖ್ಯವಾದ ಯೋಜನೆ ಅಂತ ಅನ್ಕೊಳ್ಬೋದು. ಈಗ ನಮ್ಮ ಭಾರತದಾದ್ಯಂತಹ ಸದ್ದು ಮಾಡ್ತಕ್ಕಂತಹ ಯೋಜನೆ ಅಂತ ಅನ್ಕೊಳ್ಬೋದು. ಯಾಕಂದ್ರೆ ಇದರಿಂದ ಬಹಳಷ್ಟು ಮಹಿಳೆಯರಿಗೆ ಸಬಲೀಕರಣಕ್ಕೆ, ಬೆಳವಣಿಗೆಗೆ ಹೆಲ್ಪ್ ಆಗಿರ್ತಕ್ಕಂತಹ ಯೋಜನೆ. ಇದರಲ್ಲಿ ಸಂಶಯ ಬೇಡ, ನಾವು ಜಮಾ ಮಾಡೇ ಮಾಡ್ತೀವಿ. ಈಗಾಗಲೇ ದುಡ್ಡು ಬಂದಿದೆ, ಈಗ ಯಾವುದೇ ತಾಂತ್ರಿಕ ದೋಷ ಕೂಡ ಇಲ್ಲ. ಈಗಾಗಲೇ ಟ್ರಯಲ್ ಕೂಡ ಮಾಡಲಾಗಿದೆ, ಯಾವುದೇ ತಾಂತ್ರಿಕ ದೋಷಗಳು ಕೂಡ ಕಂಡು ಬಂದಿಲ್ಲ. ಈಗಾಗಲೇ ಕಲಬುರಗಿ ಆಗಿರಲಿ, ಬಳ್ಳಾರಿ ಆಗಿರಲಿ, ಗದಗ ಆಗಿರಲಿ, ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಕೆಲವೊಂದಿಷ್ಟು ಮಹಿಳಾ ಫಲಾನುಭವಿಗಳಿಗೆ ಟ್ರಯಲ್ ಮಾಡಲಾಗ್ತದೆ. ಬಹಳ ದಿನ ಲೇಟ್ ಆಗಿರುತ್ತೆ ಜಮಾ ಮಾಡಲಿಕ್ಕೆ, ಮತ್ತೆ ಏನಾದರೂ ತಾಂತ್ರಿಕ ದೋಷ ಆಗತ್ತಾ ಅಂತಕ್ಕಂಥದ್ದನ್ನು ನಾವು ಕಂಡು ಹಿಡಿಲಿಕ್ಕೆ ಜಮಾ ಮಾಡಿ ನೋಡ್ತೇವೆ. ಅಲ್ಲಿ ಯಾವುದೇ ರೀತಿ ತಾಂತ್ರಿಕ ದೋಷ ಕಂಡು ಬಂದಿಲ್ಲ. ಹಾಗಾಗಿ ಎಲ್ಲ ಮಹಿಳೆಯರಿಗೆ ಇನ್ಮೇಲೆ ನಾವು ಸ್ಪೀಡಾಗಿ ಜಮಾ ಮಾಡಲಿಕ್ಕೆ ನಾವು ಅಧಿಕಾರಿಗಳಿಗೆ, ಇದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳಿಗೆ ತಿಳಿಸ್ತೇವೆ ಅಂತಕ್ಕಂತಹ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇನ್ಮೇಲಿಂದ ನಿಮಗೆ ಸ್ಪೀಡಾಗಿ ಜಮಾ ಆಗುತ್ತೆ. ಈಗಾಗಲೇ ನಾನು ಹೇಳಿದ್ನಲ್ಲ, ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿರ್ತಕ್ಕಂತಹ ಫಲಾನುಭವಿಗಳಿಗೆ ಟ್ರಯಲ್ ಮಾಡಲಾಗಿರುತ್ತೆ. ಅಲ್ಲಿ ಯಾವುದೇ ರೀತಿಯಾದಂತಹ ತಾಂತ್ರಿಕ ದೋಷವಿಲ್ಲ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ಇನ್ನು ಯಾವ ಯಾವ ಜಿಲ್ಲೆಗಳಿಗೆ ಹಣ ಜಮಾ ಆಗ್ತಾ ಇದೆ? 15 ಜಿಲ್ಲೆಗಳಿಗಾದ್ರೂ ಹಣ ಜಮಾ ಆಗ್ತಾ ಇರ್ತಕ್ಕಂಥದ್ದು. ಹಾಗಾದ್ರೆ ಬನ್ನಿ, ಯಾವ ಯಾವ ಜಿಲ್ಲೆಗಳಿಗೆ ಹಣ ಜಮಾ ಆಗ್ತಾ ಇದೆ ಅಂತಕ್ಕಂಥದ್ದನ್ನ ನೋಡೋಣ. ಇಲ್ಲಿ ನೋಡಿ, ಬೆಂಗಳೂರು ನಗರದ ಸುತ್ತಮುತ್ತ ಇರ್ತಕ್ಕಂತಹ ಪ್ರತಿಯೊಂದು ತಾಲೂಕುಗಳಿಗೆ ಮೊದಲನೇ ಹಂತದಲ್ಲಿ ಹಣ ಜಮಾ ಆಗತ್ತೆ. ಹೌದು, ಬೆಂಗಳೂರಿನಲ್ಲಿ ಸುತ್ತಮುತ್ತ ಇರ್ತಕ್ಕಂತಹ ತಾಲೂಕುಗಳಿಗೇನೆ, ಗ್ರಾಮ ಪಂಚಾಯತಿಗಳಿಗೇನೆ ದುಡ್ಡು ಹೋಗಿರುತ್ತೆ. ಅದಕ್ಕೋಸ್ಕರ ಅಲ್ಲಿ ಮೊದಲನೇ ಹಂತದಲ್ಲಿ ಜಮಾ ಮಾಡಲಾಗ್ತದೆ. ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಎರಡೂ ಜಿಲ್ಲೆಗಳಿಗೆ ಹಣ ಜಮಾ ಮಾಡಲಾಗ್ತದೆ. ಇನ್ನು ಬಳ್ಳಾರಿ, ಚಿಕ್ಕಬಳ್ಳಾಪುರ, ಚಾಮರಾಜನಗರ, ವಿಜಯನಗರ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಶಿವಮೊಗ್ಗ, ರಾಯಚೂರು ಈ ಒಂದು ಜಿಲ್ಲೆಗಳಲ್ಲಿರ್ತಕ್ಕಂತಹ ಫಲಾನುಭವಿಗಳಿಗೆ ಮುಖ್ಯವಾಗಿ ಹಣ ಜಮಾ ಆಗಿ ಉಳಿದಂತಹ ಫಲಾನುಭವಿಗಳಿಗೂ ಕೂಡ ಕ್ಲಿಯರ್ ಮಾಡಲಾಗ್ತದೆ. ಹಾಗಾಗಿ ನೀವು ಯಾರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ. ಮೊದಲು ಈ ಜಿಲ್ಲೆಗಳಿಗೆ, ಹಾಗಾದ್ರೆ ನಮ್ಮ ಜಿಲ್ಲೆಗಳಿಗೆ ಯಾಕೆ ಜಮಾ ಆಗೋದಿಲ್ಲ ಅಂತಿಲ್ಲ, ನಿಮಗೂ ಕೂಡ ಜಮಾ ಆಗತ್ತೆ. ಸ್ವಲ್ಪ ತಡವಾಗತ್ತೆ. ತಡ ಅಂದ್ರೆ ಬಹಳಷ್ಟು ದಿನ ಏನಿಲ್ಲ, ಸುಮಾರು ಒಂದು ವಾರದಲ್ಲಿ ನಿಮ್ಮ ಖಾತೆಗಳಿಗೆ ಕ್ಲಿಯರ್ ಆಗಿರುತ್ತೆ. ಪ್ರತಿಯೊಂದು ಜಿಲ್ಲೆಗಳಲ್ಲಿ, ಪ್ರತಿಯೊಂದು ತಾಲೂಕು ಗ್ರಾಮಗಳಲ್ಲಿ ನಿಮಗೆ ಜಮಾ ಆಗಿ ಕ್ಲಿಯರ್ ಆಗಿರುತ್ತೆ. ಯಾರು ಕೂಡ ವರಿ ಮಾಡ್ಕೊಳ್ಬೇಡಿ. ಇಷ್ಟು ನಿಮಗೆ ಲೇಟೆಸ್ಟ್ ಆಗಿ ಅಪ್ಡೇಟು ಸಿಕ್ಕಿರ್ತಕ್ಕಂಥದ್ದು ತಿಳಿಸಿದೆವು. ಯಾರು ಕೂಡ ಸಂಶಯ ಪಡಬೇಡಿ. ಸೊ ಸರ್ಕಾರದಿಂದ ಬಂದಿರತಕ್ಕಂತಹ ಇನ್ಫಾರ್ಮೇಶನ್ ಅನ್ನ ನಾವು ನಿಮ್ಮ ಮುಂದೆ ಇಟ್ಟಿರ್ತೀವಿ. ಸೊ ಇಲ್ಲಿ ಆಕ್ರೋಶ ವ್ಯಕ್ತಪಡಿಸೋದ ಆಗಿದ್ರೆ, ನೀವು ಸರ್ಕಾರಕ್ಕೆ ಪಡಿಸಿದ್ದೆ ಆದ್ರೆ ಆದಷ್ಟು ಬೇಗ ಹಣ ಜಮಾ ಮಾಡ್ತಾರೆ. ಸೊ ನೀವು ಕಮೆಂಟ್ನಲ್ಲಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರೆ ಅದು ಜಮಾ ಆಗೋದಿಲ್ಲ. ಇದರ ಪರವಾಗಿ ಸರ್ಕಾರದ ಬದಲಾಗಿ ಸರ್ಕಾರ ಏನು ಮಾಡ್ತಾ ಇದೆ ಅಂತಕ್ಕಂಥದ್ದನ್ನ ನೀವೇ ತಿಳ್ಕೊಂಡು ಕಮೆಂಟ್ ಮಾಡಿ. ಆದರೆ ನಮ್ಮ ಮೇಲೆ ಆಕ್ರೋಶ ವ್ಯಕ್ತಪಡಿಸಿದ್ರೆ ನಾವು ಜಮಾ ಮಾಡ್ಲಿಕ್ಕೆ ಆಗೋದಿಲ್ಲ. ಸರ್ಕಾರದಿಂದ ಏನು ಇನ್ಫಾರ್ಮೇಷನ್ ಮಾಧ್ಯಮದಲ್ಲಿ ಹರಿದಾಡಬೇಕಾಗಿರುತ್ತೆ, ಅದನ್ನು ನಾವು ನಿಮ್ಮ ಮುಂದೆ ಇಡ್ತೇವೆ. ಅವ್ರು ಏನು ಇನ್ಫಾರ್ಮೇಷನ್ ಕೊಟ್ಟಿರ್ತಾರೋ ಅದನ್ನು ನಾವು ನಿಮ್ಮ ಮುಂದೆ ಇಡ್ತೇವೆ. ಇಷ್ಟು ನಮ್ಮ ಕೆಲಸ ಆಗಿರುತ್ತೆ, ಅದನ್ನು ಮಾಡಿರ್ತೀವಿ. ಸೊ ಅವರು ಸುಳ್ಳು ಹೇಳಿ, ಅವರು ಜಮಾ ಮಾಡ್ತೇವಂತ ಹೇಳಿ ಜಮಾ ಮಾಡಲಿಲ್ಲಪ್ಪ ಅಂದರೆ ನೀವು ಅವರ ಮೇಲೆ ಆಕ್ರೋಶ ವ್ಯಕ್ತಪಡಿಸಬೇಕು. ಆಗ ಮಾತ್ರ ಅಧಿಕಾರಿಗಳು ಸುಧಾರಿಸಲಿಕ್ಕೆ ಸಾಧ್ಯ, ರಾಜಕಾರಣಿಗಳು ಸುಧಾರಿಸಲಿಕ್ಕೆ ಸಾಧ್ಯ. ಅಷ್ಟು ಮಾಡಿ. ಇಷ್ಟು ನಿಮಗೆ ಲೇಟೆಸ್ಟ್ ಆಗಿ ಅಪ್ಡೇಟ್ ಕೊಡಬೇಕಾಗಿತ್ತು. ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.